ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ರೊಫೈಲ್ ಆಗಲಿ ಇವತ್ತಿನ ಕತೆ ಆಗಲಿ ಒಂದು ಒಳ್ಳೆ ಪ್ರೊಫೈಲು ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಹೆಸರು ನಂದಿನಿ ಶೇಖರ್, ಮೂವ ವಯಸ್ಸು ಮೂವತ್ತೆರಡು ವರ್ಷ, ನಗರ ಬೆಂಗಳೂರು, ಎತ್ತರ ಐದು ಅಡಿ ಮೂರು ಇಂಚು, ಶಿಕ್ಷಣ ಎಮ್ ಬಿ ಎ, ಉದ್ಯೋಗ H R manager, private company ಅಂಥೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ವಾರ್ಷಿಕ ಆದಾಯ ಏಳರಿಂದ ಎಂಟು ಲಕ್ಷ ರೂಪಾಯಿ ಅಂಥೇಳಿ ತಿಳಿಸಿದ್ದಾರೆ. ವೈವಾಹಿಕ ಸ್ಥಿತಿ ವಿಚ್ಛೇದನ, ಸೆಕೆಂಡ್ ಮ್ಯಾರೇಜ್ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಮಕ್ಕಳಿಲ್ಲ ಅಂತ ಕೂಡ ತಿಳಿಸಿದ್ದಾರೆ ಸ್ನೇಹಿತರೆ ಅವರು. ನೀವು ನೋಡ್ಬೋದು, ತುಂಬ ಒಳ್ಳೆಯ ಪ್ರೊಫೈಲ್ ಆಗಿರೋದ್ರಿಂದ ಆದಷ್ಟು ಈ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಕುಟುಂಬ: ತಂದೆ ನಿವೃತ್ತ ಶಿಕ್ಷಕ, ತಾಯಿ ಗೃಹಿಣಿ, ಒಬ್ಬ ತಂಗಿ, ಅವಿವಾಹಿತೆ ಅಂಥೇಳಿ ತಿಳಿಸಿದ್ದಾರೆ. ಆಸಕ್ತಿಗಳು ಪುಸ್ತಕ ಓದುವುದು, ಟ್ರಾವೆಲ್, ಮ್ಯೂಸಿಕ್, ಯೋಗ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರ ಹವ್ಯಾಸ ಆಗಲಿ ಆಸಕ್ತಿ ಆಸಕ್ತಿ ಆಗಲಿ ಎರಡನ್ನೂ ತಿಳಿಸಿದ್ದಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿರುವಂಥ ಪ್ರೊಫೈಲು. ಆದಷ್ಟು ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನಂದಿನಿಯ ಜೀವನದಲ್ಲಿ ನಡೆದಿದ್ದು, ನಂದಿನಿಗೆ ಮದುವೆ ಆಗಿದ್ದಾಗ ಅವಳಿಗೆ ಒಂದು ಕನಸು, ನಮ್ಮ ಮನೆ ಖುಷಿ ತುಂಬಿರಬೇಕು. ಆದರೆ ಸತ್ಯ ಬೇರೆ ಆಗಿತ್ತು. ಮದುವೆ ನಂತರ ಅವಳಿಗೆ ನಿರಂತರ ಟೀಕೆಗಳು, ಹೆಣ್ಣು ಸಹಿಸಬೇಕು ಅನ್ನೋ ಒತ್ತಡ, ಮಾತಾಡಲು ಅವಕಾಶ ಇಲ್ಲದೆ ಸಂಬಂಧಗಳು ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಅವರಿಗೆ ಅವರ ಮನೆಯಲ್ಲಿ ಮದುವೆ ಆದಮೇಲೆ ತುಂಬಾ ತೊಂದರೆ ಕೊಟ್ಟರು ಅಂತ ಹೇಳ್ತಾ ಇದ್ದಾರೆ. ಅವರು ಖುಷಿಯಾಗಿರಲಿಲ್ಲ ಅಂತ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹೆಣ್ಣು ಯಾವುದೇ ಹೆಣ್ಣಾಗಲಿ ಮದುವೆ ಆದಮೇಲೆ ಅವರ ಗಂಡನ ಮನೆಯಲ್ಲಿ ಹೋದ ತಕ್ಷಣ ಆಗುವಂಥ ಅನಿವಾರ್ಯಗಳು ಮತ್ತು ಕಷ್ಟಗಳು ತುಂಬಾ ಇರುತ್ತೆ ಸ್ನೇಹಿತರೆ. ಒಂದೇ ಪ್ರಶ್ನೆ ಕೇಳುತ್ತಿದ್ದರು, ನಿನ್ನಿಂದಲೇ ತಪ್ಪು ಆಗಿರಬೇಕು. ನಂದಿನಿ ಮಾತ್ರ ಒಳೊಳಗೆ ಮುರಿತಾ ಹೋಗು ಹೋಗಿರು ಹೊರಗಿನಿಂದ ನಗುತ್ತಾ ಬದುಕುತ್ತಿದ್ದಳು. ಒಂದು ದಿನ ಅವಳ ಅರ್ಥ ಮಾಡಿಕೊಂಡಳು, ಸಂಬಂಧ ಎಂದರೆ ತಾಳ್ಮೆ ಮಾತ್ರ ಅಲ್ಲ, ಗೌರವ ಇರಬೇಕು ಅಂತ. ಅವಳು ಮೌನವಾಗಿ ಹೊತ್ತುಕೊಂಡಿದ್ದ ನೋವನ್ನು ಗೌರವದೊಂದಿಗೆ ಕೆಳಗಿಟ್ಟು ಹೊರಬಂದಳು ಸ್ನೇಹಿತರೆ. ಅವರು ತುಂಬಾ ಕಷ್ಟ ಪಡ್ತಾಯಿದ್ರು. ಆಮೇಲೆ ತುಂಬ ಅವರ ಮನಸ್ಸಿನಲ್ಲಿ ನೋವು ಕೂಡ ಇತ್ತಂತ ಹೇಳಿದರು ಸ್ನೇಹಿತರೆ. ಆ ನೋವನ್ನು ನಾನು ಕೆಳಗಿಳಿಸಿ ಹೊರಗೆ ಬಂದೆ ಅನ್ನುವಂಥ ಒಂದು ಮಾತು ಕೂಡ ಅವರು ಹೇಳಿದರು ಸ್ನೇಹಿತರೆ. ವಿಚ್ಛೇದನದ ನಂತರ ನಂದಿನಿಯ ಹೊಸ ಹೋರಾಟ ಸಮಾಜ ಶುರು ಮಾಡಿತು. ಮತ್ತೆ ಮದುವೆ ಮಾಡಿಕೊಂತೀಯ, ಎರಡನೇ ಮದುವೆ ಯಾರು ಕೊಡ್ತಾರೆ ಅಂತ, ಎರಡನೇ ಮದುವೆಗೆ ಯಾರು ಒಪ್ಕೊತಾರೆ ಅಂತ ಒಂದು ಅಭಿಪ್ರಾಯನ ಹೇಳ್ತಾ ಇದ್ರು. ವಿಚ್ಛೇದನ ವಿಚ್ಛೇದಿತ ಹುಡುಗಿ ಅಂದರೆ ಅವರೇ. ನಂದಿನಿ ಉತ್ತರವನ್ನು ಕಂಡುಕೊಂಡಳು. ನಾನು ವಿಚ್ಛೇದಿತ ಅಲ್ಲ, ನಾನು ಬದುಕನ್ನು ಮತ್ತೆ ಆಯ್ಕೆ ಮಾಡಿದ್ದೇನೆ. ಹೆಣ್ಣು ಸ್ನೇಹಿತರೆ, ಹೆಣ್ಣು ಅವರು ವಿಚ್ಛೇದಿತ ಅನ್ನುವ ಪದವನ್ನು ಬಿಟ್ಟು ಬೇರೆ ಮತ್ತೆ ಅವರು ಬದುಕಬೇಕನ್ನೋ ಆಸಕ್ತಿಯನ್ನು ಹೊಂದಿದರು. ಅವರು ಮತ್ತೆ ಬದುಕಬೇಕು, ನಾನು ಮದುವೆ ಆಗಬೇಕು, ನನ್ನ ಜೀವನ ಒಳ್ಳೆ ಚೆನ್ನಾಗಿ ನಡೆಸಬೇಕನ್ನುವಂಥ ಒಂದು ನಿರ್ಧಾರ ತಗೊಂಡ್ರು ಸ್ನೇಹಿತರೆ. ಅವಳು ತನ್ನ ಶಿಕ್ಷಣ, ಉದ್ಯೋಗ, ಆತ್ಮವಿಶ್ವಾಸ ಇವೆಲ್ಲವನ್ನು ಮತ್ತೆ ಕಟ್ಟಿಕೊಂಡ್ರು. ಅವರು ಶಿಕ್ಷಣ ಆಗಲಿ, ಅವರು ಓದಾಗಲಿ, ಅವರು ಜೀವನವನ್ನು ಮತ್ತೆ ಅವರು ಶುರು ಮಾಡಿಕೊಂಡ್ರು. ಒಂದು ಹೊಸ ಬದುಕನ್ನು ಕೂಡ ಕಟ್ಕೊಂಡ್ರು ಸ್ನೇಹಿತರೆ. ಎರಡನೇ ಮದುವೆ ಬಗ್ಗೆ ನಂದಿನಿಯ ದೃಷ್ಟಿ, ಅವಳಿಗೆ ಬೇಕಾಗಿರುವುದು ಶ್ರೀಮಂತ ವ್ಯಕ್ತಿ ಅಲ್ಲ ಅಂತ ಹೇಳಿದರು. ಪರ್ಫೆಕ್ಟ್ ಲೈಫ್ ಅಲ್ಲ, ಅವಳು ಬಯಸುವುದು ಗೌರವ ಕೊಡುವ ವ್ಯಕ್ತಿ, ಪೋಸ್ಟನ್ನು ತೀರ್ಮ ತೀರ್ಪು ಮಾಡದ ಮನಸ್ಸು, ಮಾತು ಕೇಳಿ ಅರ್ಥ ಮಾಡಿಕೊಳ್ಳುವ ಸಂಗಾತಿ, ಹೆಂಡತಿಯಲ್ಲ ಸಹಯೋಗಿ ಎಂದು ನೋಡುವ ಪತಿ ಬೇಕಾ ಅಂಥೇಳಿ ಒಂದು ತೀರ್ಮಾನವನ್ನು ಹೇಳಿದರು ಸ್ನೇಹಿತರೆ. ಅವರು ಪತಿ ಅವರ ಜೊತೆಯಲ್ಲಿ ಒಂದು ಸ್ನೇಹಿತನ ಥರ ಆಗಲಿ, ಅವರ ಮನಸ್ಸು, ಅವ್ರ ಭಾವನೆಯನ್ನು ಅರ್ಥ ಮಾಡಿಕೊಳ್ಳುವಂಥ ಹುಡುಗ ಸಿಕ್ಕರೆ ಸಾಕು ಅಂಥೇಳಿ ಹೇಳಿದರು ಸ್ನೇಹಿತರೆ. ನೀವು ನೋಡ್ಬೋದು ಅವರು ಎಷ್ಟು ನೊಂದಿರಬೇಕು ಅಂತ. ಯಾಕಂದರೆ ಈ ಸಮಾಜ ಯಾರಿಗೂ ಬದುಕಲು ಬಿಡಲ್ಲ ಸ್ನೇಹಿತರೆ. ಸಮಾಜಕ್ಕೆ ನಂದಿನಿ ಕೇಳುವ ಪ್ರಶ್ನೆ, ಒಮ್ಮೆ ಮುರಿದವರು ಮತ್ತೆ ನಗ ನಗಬಾರದೆ? ಒಮ್ಮೆ ತಪ್ಪಾದ ಸಂಬಂಧದಿಂದ ಹೊರಬಂದವರು ಹೊಸ ಜೀವನ ಆಯ್ಕೆ ಮಾಡಬಾರದೆ ಅನ್ನುವ ಒಂದು ಪ್ರಶ್ನೆ ಕೇಳಿದ್ದಾರೆ ಸ್ನೇಹಿತರೆ. ಯಾಕಂದರೆ ಈ ಪ್ರಶ್ನೆಗೆ ಉತ್ತರ ನೀವೇ ಕೊಡಬೇಕು ಸ್ನೇಹಿತರೆ. ಕಮೆಂಟ್ ಮುಖಾಂತರ ಈ ಪ್ರಶ್ನೆಗೆ ಉತ್ತರ ಕೊಡಿ. ಯಾರೇ ಆಗಲಿ, ವಿಚ್ಛೇದನ ಆಗಲಿ, ಇಲ್ಲ ಗಂಡ ಬಿಟ್ಟವರು, ಇಲ್ಲ ಪ್ರತಿಯೊಂದು ಏನೋ ಕಾರಣಕ್ಕೋಸ್ಕರ ಹೆಣ್ಣು ಒಂಟಿಯಾಗಿರ್ತಾಳೆ, ಅವರು ಮತ್ತೆ ಅವರ ಜೀವನವನ್ನು ಕಟ್ಕೋಬಾರ್ದೆ ಅನ್ನುವಂಥ ಒಂದು ಪ್ರಶ್ನೆಯನ್ನು ಅವರು ಕೇಳಿದ್ದಾರೆ ಸ್ನೇಹಿತರೆ. ಇದು ಮದುವೆ ಜಾಹೀರಾತು ಅಲ್ಲ, ಒಂದು ಇದು ಒಂದು ಜಾಗೃತಿ ಸಂದೇಶ. ವಿಚ್ಛೇದನ ಅಂತ ಅಲ್ಲ, ಅದು ಹೊಸ ಆರಂಭ. ಎರಡನೇ ಮದುವೆ ತಪ್ಪಲ್ಲ, ತಪ್ಪಾದ ಮದುವೆಯಲ್ಲಿ ಉಳಿಯುವುದೇ ತಪ್ಪು ಸ್ನೇಹಿತರೆ. ಈ ಹೆಣ್ಣು ಯಾವುದೇ ತಪ್ಪಾದ ಪ್ರಶ್ನೆಯಲ್ಲಿ ಉಳಿದಿರುತ್ತಾರೆ, ಅವರಿಗೆ ತುಂಬ ಟಾರ್ಚರ್ ಇದ್ದರೂ ಕೂಡ ಅವರು ಜೀವನವನ್ನು ಮುಂದೆ ದೂಡ್ತಾ ಇರ್ತಾರೆ. ಅಂಥವರಿಗೆ ಈ ವಿಡಿಯೋ ಒಂದು ಪ್ರೇರಣೆ ಆಗಲಿ, ಒಂದು ಸ್ಫೂರ್ತಿ ಆಗಲಿ ಅಂತ ನಾನು ಹೇಳ್ತೀನಿ. ಆದಷ್ಟು ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ ಕಮೆಂಟ್ ಮುಖಾಂತರ ತಿಳಿಸಿ. ಎಷ್ಟೋ ಜನಕ್ಕೆ ಒಳ್ಳೆಯದಾಗಲಿ ಅಂತ ಈ ವಿಡಿಯೋನ ನಾವು ಮಾಡಿರ್ತೀವಿ. ಇದರಲ್ಲಿ ಬರುವಂಥ ಪಾತ್ರಗಳು ಎಲ್ಲವೂ ಕಾಲ್ಪನಿಕವಾಗಿರುತ್ತೆ ಸ್ನೇಹಿತರೆ. ಆದಷ್ಟು ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ.